Hello besties, welcome back to Filmy Story Line. ಇವತ್ತು ನಾವು ಹಿಂದಿಯಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋ MAHARAJA ಅನ್ನೋ ಮೂವಿನ ನೋಡೋಣ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie starting ಸಾವಿರದ ಎಂಟುನೂರ ಮೂವತ್ತೆರಡರ ಗುಜರಾತ್ನ ವಡಾಲಾದಲ್ಲಿ ನಡೀತಾ ಇರತ್ತೆ. ಸೊ ವೈಷ್ಣವ ವಂಶಕ್ಕೆ ಸೇರಿದಂಥ ಒಂದು ಗಂಡು ಮಗು ಹುಟ್ಟಿರತ್ತೆ. ಆ ಮಗು ನೋಡಲಿಕ್ಕೆ ಸೇಮ್ ಟು ಸೇಮ್ ಅವ್ರ ತಾತನ ಥರನೇ ಇದ್ದಿದ್ರಿಂದ ಆ ಮಗುಗೆ ಅವ್ರ ತಾತನ ಹೆಸರನ್ನೇ ಕರ್ಸನ್ ದಾಸ್ ಅಂತ ನಾಮಕರಣ ಮಾಡ್ತಾರೆ. ಕರ್ಸನ್ ದಾಸ್ ಬೆಳೀತಾ ಬೆಳೀತಾ ಅವನ ಮನಸ್ಸಿನಲ್ಲಿ ಮೂಡ್ತಾ ಇದ್ದಂಥ ತುಂಬ ಪ್ರಶ್ನೆಗಳನ್ನು ಅವ್ರ ಪೇರೆಂಟ್ಸಿಗೆ ಕೇಳುವಾಗ ಆ ಪ್ರಶ್ನೆಗಳಿಗೆ ಅವ್ರ ಕೈಲೂ ಕೂಡ ಉತ್ತರ ಕೊಡೋಕ್ಕಾಗ್ತಾ ಇರೋದಿಲ್ಲ. ಹೀಗಿರುವಾಗಲೇ ಕರ್ಸನ್ ದಾಸ್ಗೂ ಹತ್ತು ವರ್ಷ ಆಗುತ್ತೆ. ಇದ್ದಕ್ಕಿದ್ದಂಗೆ ಅವರಮ್ಮ ತೀರೋಗ್ತಾರೆ. ಕರ್ಸನ್ ದಾಸ್ನ ತಂದೆ ಕೂಡ ಎರಡನೇ ಮದುವೆ ಆಗ್ತಾರೆ. ಇದರಿಂದ ಕರ್ಸನ್ ದಾಸ್ನ ಮಾವ ಕರ್ಸನ್ ದಾಸ್ನ ಕರ್ಕೊಂಡು ಸೀದಾ ಬಾಂಬೆಗೆ ಬರ್ತಾರೆ. ಹಾಗೇನೆ ಬಾಂಬೆನಲ್ಲಿ ಹವೇಲಿ ಅನ್ನೋ ಒಂದು ದೊಡ್ಡ ಮಂದಿರ ಇರತ್ತೆ. ಆ ಮಂದಿರಕ್ಕೆ ಬ್ರಿಟಿಷರು ಅಧಿಪತಿಗಳಾಗಿದ್ರು ಕೂಡ ನಿಜವಾದ ಅಧಿಪತಿ ಜೆ ಜೆ MAHARAJA ಆಗಿರ್ತಾರೆ. ಹಾಗೇನೆ ಕರ್ಸನ್ ದಾಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ಬಾಂಬೆನಲ್ಲೇ ಬೆಳೆದು ದೊಡ್ಡವರಾಗ್ತಾರೆ. ಹಾಗೇನೆ ಜರ್ನಲಿಸ್ಟ್ ಆಗಿ ರಾಷ್ಟ್ರ ಗಫ್ತಾರ್ ಅನ್ನೋ ಒಂದು ಪತ್ರಿಕೆನಲ್ಲಿ ಕೆಲಸ ಮಾಡ್ತಿರ್ತಾರೆ. ಸಮಾಜದಲ್ಲಿ ಎಲ್ಲರೂ ಕೂಡ ಸರಿಸಮಾನರು ಅನ್ನೋದು ಕರ್ಸನ್ ದಾಸ್ ಅವರ ವಾದ ಆಗಿರತ್ತೆ. ಹಾಗೇನೆ ಕರ್ಸನ್ ದಾಸ್ ಒಬ್ರು ದೊಡ್ಡ ಸಮಾಜ ಸುಧಾರಕರಾಗಿರ್ತಾರೆ. ಹಾಗೇನೆ ಕೆಲವೊಬ್ಬ ವ್ಯಕ್ತಿಗಳನ್ನ ಸಮಾಜದಿಂದ ದೂರ ಇಟ್ಟಿದ್ದನ್ನ ನೋಡಿದಂತ ಕರ್ಸನ್ ದಾಸ್ ಅವರು ಕೂಡ ನಮ್ಮ ಹಾಗೇನೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕರ್ಸನ್ ದಾಸ್ ಯಾವುದೇ ಕಾರಣಕ್ಕೂ ಕೂಡ ಮೂಢನಂಬಿಕೆಗಳನ್ನ ನಂಬ್ತಾ ಇರೋದಿಲ್ಲ. ಕರ್ಸನ್ ತನ್ನ ರಚನೆಯಲ್ಲಾಗಿರ್ಬೋದು ಅಥವಾ ತಾನು ಮಾಡುವಂಥ ಭಾಷಣದಲ್ಲಾಗಿರ್ಬೋದು ಯಾವಾಗಲೂ ಕೂಡ ಸಮಾಜನ ಸುಧಾರಿಸೋ ಬಗ್ಗೆನೇ ಆಗಿರತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಇಡೀ ಊರಿನಲ್ಲಿ ತುಂಬ ಖುಷಿಯಿಂದ ಹೋಳಿ ಹಬ್ಬನ ಆಚರಿಸ್ತಾ ಇರ್ತಾರೆ. ಸೊ ಈ ಹೋಳಿ ಹಬ್ಬದಲ್ಲಿ ಕರ್ಸನ್ ಅವ್ರ ದೊಡ್ಡಮ್ಮನ ಹತ್ರ ಆಶೀರ್ವಾದ ತಗೊಂಡು ಅವ್ರ ಮದುವೆ ಆಗಬೇಕಾಗಿರೋ ಅಂಥ ಕಿಶೋರಿನ ನೋಡ್ಲಿಕ್ಕೋಸ್ಕರ ಬರ್ತಾರೆ. ಕರ್ಸನ್ ಕಿಶೋರಿನ ತುಂಬ ಪ್ರೀತಿಸ್ತಿರ್ತಾರೆ. ಆದರೆ ಕಿಶೋರಿ ಮಾತ್ರ ಯದುವೀರ್ MAHARAJA ಅಂದರೆ ಜೆ ಜೆಗೆ ಭಕ್ತೆ ಆಗಿರ್ತಾಳೆ. ತಾನು ಮದುವೆ ಆಗಬೇಕಾಗಿರೋ ಹುಡುಗನ್ಗಿಂತನೂ ಜಾಸ್ತಿ ಮಹಾರಾಜನ್ನ ನಂಬ್ತಾ ಇರ್ತಾಳೆ. ಕರ್ಸನ್ ಕಿಶೋರಿಗೆ ಹೋಳಿ ಹಾಕ್ಲಿಕ್ಕೆ ಅಂತ ಬಂದಾಗ MAHARAJA ಬರೋವರೆಗೂ ಹೋಳಿ ಹಾಡೋ ಹಾಗಿಲ್ಲ ಅಂತ ಹೇಳಿ ಅಲ್ಲಿಂದ MAHARAJA ಬರ್ತಾ ಇರೋವಂಥ ಪ್ಲೇಸಿಗೆ ಸ್ವಾಗತ ಮಾಡೋದಕ್ಕೋಸ್ಕರ ಬರ್ತಾಳೆ. ಸೊ ಆಗ್ಲೇ ನಮಗೆ ಯದುವೀರ್ MAHARAJA ಅಂದ್ರೆ ಜೆ ಜೆನ ತೋರಿಸ್ತಾರೆ. ಅಲ್ಲಿರೋ ಅಂಥ ಎಲ್ಲ ಜನರು ಕೂಡ ಮಹಾರಾಜನ್ಗೆ ತುಂಬಾನೇ ಗೌರವ ಕೊಡ್ತಾ ಇರ್ತಾರೆ. MAHARAJA ಹೋಳಿ ಆಡ್ತಾ ಇರೋವಂಥ ಪ್ಲೇಸಿಗೆ ಬರ್ತಾ ಇದ್ದಂಗೆನೆ ಅಲ್ಲಿರೋ ಅಂಥ ಎಲ್ಲರೂ ಕೂಡ ಮಹಾರಾಜನ್ ಕಾಲು ಭೂಮಿಗೆ ಸ್ಪರ್ಶ ಆಗಬಾರ್ದು ಅನ್ನೋ ರೀತಿ ಅಲ್ಲೇ ಮಲ್ಕೊಂಡು ಅವ್ರ ಕೈನ ಮುಂದೆ ಚಾಚ್ತಾರೆ. MAHARAJA ಅವ್ರ ಕೈಗಳ ಮೇಲೆ ನಡ್ಕೊಂಡು ಹೋಳಿ ನಡೀತಾ ಇರುವಂಥ ಪ್ಲೇಸ್ಗೆ ಬರ್ತಾರೆ. ಹಾಗೆ ಈ ಕಡೆ ಅಲ್ಲಿರೋವಂಥ ಎಲ್ಲ ಪ್ರಜೆಗಳು ಕೂಡ ಮಹಾರಾಜನ ಒಬ್ರು ದೇವ್ರ ರೀತಿ ನೋಡ್ತಾ ಇರ್ತಾರೆ. ಅವ್ರ ಸೇವೆ ಮಾಡಿದ್ರೆ ನಮಗೆ ಸ್ವರ್ಗ ಸಿಗತ್ತೆ ಅನ್ನೋದು ಇವರ ಮೂಢನಂಬಿಕೆ ಆಗಿರತ್ತೆ. ಸೊ MAHARAJA ಹೊರ ಬರ್ತಿದ್ದಂಗೆನೆ ಇಡೀ ಜನರು ಎಲ್ಲರೂ ಕೂಡ ಹೋಳಿ ಹಬ್ಬನ ಆಚರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಬಂದಂಥ ಮಹಾರಾಜನ ಕಣ್ಣು ಕಿಶೋರಿ ಮೇಲೋಗುತ್ತೆ. ಹಾಗೇನೆ ಕಿಶೋರಿಗೆ MAHARAJA ಮೈ ಮೇಲೆ ಹೋಳಿ ಹಾಕಿ ಚರಣ ಸೇವೆಗೆ ಕಿಶೋರಿನ ನೇಮಿಸ್ಕೊಳ್ತಾರೆ. ಇದರಿಂದ ಕಿಶೋರಿಗೆ ತುಂಬಾ ಖುಷಿಯಾಗತ್ತೆ. ಅಷ್ಟು ಜನ ಹೆಣ್ಮಕ್ಳಲ್ಲಿ ಚರಣ ಸೇವೆಗೆ ನಾನೇ ಸೆಲೆಕ್ಟ್ ಆಗಿದ್ದೀನಿ ಅಂತ, ಅಂದ್ರೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಲ್ವಾ ಅಂತ ಅವ್ರ ಅಮ್ಮನ ಹತ್ರ ಹೇಳ್ತಾರೆ. ಹಾಗೇನೆ ಇವತ್ತು ಸಂಜೆ ಹಬ್ಬದ ಅಡುಗೆ ಮಾಡು ಅಂತ ಕೂಡ ಹೇಳ್ತಾಳೆ. ಹಾಗೆ ಕಿಶೋರಿ ಜೆ ಜೆ ಇರುವಂತ ರೂಮ್ಗೆ ಬಂದು ನೋಡೋವಾಗ ಫುಲ್ ಕಂಪ್ಲೀಟ್ ಆಗಿ ಆಶ್ಚರ್ಯ ಆಗೋಗುತ್ತೆ. ಈ ರೀತಿ ಆಶ್ಚರ್ಯ ಪಡೋವಾಗ್ಲೇನೆ ಜೆ ಜೆ ಅಲ್ಲಿಗೆ ಬರ್ತಾರೆ. ಹಾಗೇನೆ ಕಿಶೋರಿ ಜೆ ಜೆ ಕಾಲಿಗೆ ನಮಸ್ಕಾರ ಮಾಡೋವಾಗ ಜೆ ಜೆ ಚರಣ್ ಸೇವೆಗೆ ಅಂತ ಬರೋರು ಕಾಲಿಗೆ ನಮಸ್ಕಾರ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ್ಲೇ ನಮ್ಗೆ ಈ ಕಡೆ ಕರ್ಸನನ್ನ ತೋರಿಸ್ತಾರೆ. ಕರ್ಸನ್ ಕಿಶೋರಿಗೋಸ್ಕರ ಹುಡ್ಕಾಡ್ತಾ ಇರ್ತಾರೆ. ಹಾಗೆ ಕಿಶೋರಿ ತಂಗಿ ದೇವಿ ಹತ್ರ ಕಿಶೋರಿ ಕಾಣಿಸ್ತಾ ಇಲ್ಲ ಎಲ್ಲಿ ಅಂತ ಕೇಳೋವಾಗ ದೇವಿ ಕಿಶೋರಿ ಜೆ ಜೆ ಹತ್ರ ಚರಣ್ ಸೇವೆಗೆ ಅಂತ ಹೋಗಿರೋದಾಗಿ ತಿಳಿಸ್ತಾರೆ. ಹಾಗೇನೆ ನಮ್ಗೆ ಈ ಕಡೆ ಚರಣ್ ಸೇವೆ ನಡೀತಾ ಇರೋ ಅಂತ ಪ್ಲೇಸ್ನ ತೋರಿಸ್ತಾರೆ. ಆ ರೂಮ್ನ ಬಾಗ್ಲತ್ರ ಗಿರಿಧರ್ ಅನ್ನೋ ವ್ಯಕ್ತಿ ಕಾವಲ್ ಕಾಯ್ತಾ ಇರ್ತಾನೆ. ಅವನತ್ರ ಬಂದಂತ ಸ್ವಲ್ಪ ಜನಗಳು ಗಿರಿಧರ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಅವ್ರ ಗಂಡ್ ಮಕ್ಳಿಗೆ ಚರಣ್ ಸೇವೆ ನಡೀತಾ ಇರೋದನ್ನ ತೋರಿಸ್ಬೇಕು ಅಂತ ಹೇಳ್ತಾರೆ. ಇದಕ್ಕೆ ಸರಿ ಅನ್ಕೊಂಡಂತ ಗಿರಿಧರ್ ಅವ್ರ ಹತ್ರ ದುಡ್ಡಿಸ್ಕೊಂಡು ಅಲ್ಲಿಂದ ಮಾಡಿ ಮೇಲ್ಗಡೆ ಹೋಗೋದಕ್ಕೆ ಹೇಳ್ತಾರೆ. ಹಾಗೆ ಈ ಕಡೆ ಜೆ ಜೆ MAHARAJA ಹಾಗೆ ಕಿಶೋರಿನ ತೋರಿಸ್ತಾರೆ. ಜೆ ಜೆ MAHARAJA ಕಿಶೋರಿ ಅಂದಾನ ನೋಡಿ ಮೆಲ್ಲಿಗೆ ಕಿಶೋರಿನ ತನ್ನ ಹತ್ರಕ್ಕೆ ಕರ್ಕೊಳ್ತಾರೆ. ಹಾಗೇನೆ ಕಿಶೋರಿ ಡ್ರೆಸ್ನ ಬಿಚ್ತಾರೆ. ಆದ್ರೆ ಕಿಶೋರಿ ಏನು ಹೇಳ್ದೆ ಹಾಗೆ ಇರ್ತಾಳೆ. ಆಗ್ಲೇ ಅಲ್ಲಿಗೆ ಬಂದಂತ ಕರ್ಸನ್ ದಾಸ್ ಕಾವಲ್ ಕಾಯ್ತಾ ಇದ್ದಂತ ಗಿರಿಧರ್ ಹತ್ರ ಒಳಗಡೆ ಇರೋದು ನಾನು ಮದುವೆ ಮಾಡ್ಕೊಳ್ಬೇಕು ಅಂತಿರೋ ಹುಡುಗಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಗಿರಿಧರ್ ಈಗ ಒಳಗಡೆ ಹೋಗೋ ಹಾಗಿಲ್ಲ, ನೀವು ಕೂಡ ಮಹಡಿ ಮೇಲೆ ಹೋಗಿ ದರ್ಶನ ಮಾಡ್ಬೋದು ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂತ ಕರ್ಸನ್ ಮಹಡಿ ಮೇಲ್ ಬಂದ್ರೆ ಚರಣ ಸೇವೆನ ಎಲ್ರೂ ಕೂಡ ಅಲ್ಲಿ ಕಿಟಕಿಲಿ ನೋಡ್ತಾ ಇರ್ತಾರೆ. ಹಾಗೆ ಕರ್ಸನ್ ಕೂಡ ಒಳಗಡೆ ಏನ್ ನಡೀತಾ ಇದೆ ಅಂತ ಕಿಟಕಿ ತೆಗೆದು ನೋಡೋವಾಗ ಒಳಗಡೆ ಕಿಶೋರಿ ಹಾಗೆ ಜೆ ಜೆ ಇಬ್ರು ಕೂಡ ಇಂಟಿಮೇಟ್ ಆಗ್ತಿರ್ತಾರೆ. ಸೊ ಇದನ್ನ ನೋಡಿದಂತ ಕರ್ಸನ್ಗೆ ತುಂಬಾ ಕೋಪ ಬರುತ್ತೆ. ಹಾಗೇನೆ ಜೋರಾಗಿ ಕೂಗ್ತಾನೆ. ಈ ರೀತಿ ಕಿರ್ಚಿದ್ದನ್ನ ನೋಡ್ದಂತ ಕಿಶೋರಿಗೆ ತುಂಬಾ ಭಯ ಆಗತ್ತೆ. ಆಗ್ಲೇನೆ ಒಳಗ್ ಬಂದಂತ ಕರ್ಸನ್ ಕಿಶೋರಿ ಹತ್ರ ಚರಣ ಸೇವೆ ಅನ್ನೋ ಹೆಸರಿನಲ್ಲಿ ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ, ನೀನ್ ಈ ರೀತಿ ಮಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಮನೆಗ್ ಬಾ ಅಂತ ಜೋರಾಗಿ ಕೂಗಾಡ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಜೆ ಜೆ ಮಹಾರಾಜ್ ಮಾತ್ರ ತುಂಬಾ ಕೂಲಾಗಿ, ಯಾಕಷ್ಟು ಜೋರಾಗಿ ಕಿರ್ಚಾಡ್ತಾ ಇದೀಯಾ, ಚರಣ್ ಸೇವೆನಲ್ಲಿ ಇದು ಒಂದು ಸಂಪ್ರದಾಯ, ಭಕ್ತಿಗೂ ಶೃಂಗಾರಕ್ಕೂ ನಿನಗೆ ವ್ಯತ್ಯಾಸ ಗೊತ್ತಿಲ್ವಾ ಹೀಗಂತ ಹೇಳಿ ಕಿಶೋರಿ ಹತ್ರ ನೀನೇನಾದ್ರೂ ಹೋಗ್ಬೇಕು ಅಂತಿದ್ರೆ ಹೋಗ್ಬೋದು ಅಂತ ಹೇಳ್ತಾರೆ. ಆದ್ರೆ ಕಿಶೋರಿ ಮಾತ್ರ ನೀನ್ ಹೋಗು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಕರ್ಸನ್ಗೆ ತುಂಬಾನೇ ಆಶ್ಚರ್ಯ ಆಗತ್ತೆ. ಹಾಗೆ ಜೆ ಜೆ ಈ ಹವೇಲಿನಲ್ಲಿ ಉಗ್ದಂತ ಎಂಜಿಲು ಪ್ರಸಾದ ಆಗತ್ತೆ ಅಂತ ಹೇಳಿ ಒಂದ್ ಬಟ್ಲಿಗೆ ಎಂಜಿಲ್ನ ಉಗ್ದು ಇಟ್ಕೊಳ್ಳೋದಕ್ಕೆ ಕೊಡ್ತಾರೆ ಕರ್ಸನ್ಗೆ. ಆದ್ರೆ ಕರ್ಸನ್ ತುಂಬಾ ಕೋಪದಿಂದ ನಾನು ಈ ಎಂಜಿಲ್ನ ಮುಟ್ಟಲ್ಲ, ಅದು ಪ್ರಸಾದ ಆದ್ರೂ ಸರಿ ಮಂಚ ಆದ್ರೂ ಸರಿ ಅಂತ ಅಲ್ಲಿಂದ ಹೊರಟು ಸೀದಾ ಮನೆಗ್ ಬರ್ತಾರೆ. ಹಾಗೇನೆ ರೂಮ್ ಬಾಗ್ಲಾಕೊಂಡು ಮನಸ್ಸೋ ಇಚ್ಛೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕರ್ಸನನ್ನ ಹುಡುಕೊಂಡು ಕಿಶೋರಿನೇ ಬರ್ತಾಳೆ. ಹಾಗೇನೆ ಕರ್ಸನ್ ಹತ್ರ ನಿನ್ನೆ ನಾನು ಮಾಡಿದ್ದು ಸೇವೆ ಅಷ್ಟೇ, ಸ್ವಲ್ಪ ಜನ ಅದೃಷ್ಟವಂತರಿಗೆ ಮಾತ್ರ ಇಂಥ ಅವಕಾಶ ಸಿಗೋದು ಅಂತ ಹೇಳೋವಾಗ ಇದನ್ನ ಕೇಳಿಸ್ಕೊಂಡಂತ ಕರ್ಸನ್ಗೆ ತುಂಬಾ ಕೋಪ ಬರುತ್ತೆ. ಹಾಗೇನೆ ಆ ನೀಚ ನಿನ್ನನ್ನು ಯಾವ ಥರ ಶೋಷಣೆ ಮಾಡ್ತಿದ್ದಾನೆ ಅನ್ನೋದು ನಿನಗೆ ಗೊತ್ತಾಗ್ತಾ ಇಲ್ವಾ? ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಿನಗೆ ಗೊತ್ತಾಗ್ತಾ ಇಲ್ವಾ? ಇದೇನಾ ನೀನು ಓದಿದ್ರಿಂದ ತಿಳ್ಕೊಂಡಿರೋ ಅಂಥ ಬುದ್ಧಿ? ಇದೇನಾ ನಿನ್ನ ನಂಬಿಕೆ? ಇದೇನಾ ನಿನ್ನ ಸೇವೆ? ಅವ್ನು ನಿನ್ನ ಮುಟ್ತಾ ಇದ್ರು ಕೂಡ ನೀನು ಯಾಕೆ ಬೇಡ ಅನ್ಲಿಲ್ಲ? ಅವ್ನು ನಿನ್ನ ಎಂಜಿಲು ಅಂದರೂ ಕೂಡ ಅದು ಹೇಗೆ ಆನಂದ ಪಡ್ತಾ ಇದ್ದೆ? ಬರೀ ನನ್ನ ಕೈ ತಗ್ಲಿದ್ರೆ ಸಾಕು ಓಡೋಗ್ತಿದ್ದೆ. ಅಂಥದ್ರಲ್ಲಿ ನೀನು ಹೇಗೆ ಆ ರೂಮ್ಗೆ ಹೋದೆ? ನಿನ್ನ ಇಷ್ಟದ ಪ್ರಕಾರನೇ ಹೋದೆ ಅಲ್ವಾ ಅಂತ ಕೇಳೋವಾಗ ಇದನ್ನು ಕೇಳಿಸ್ಕೊಂಡಂಥ ಕಿಶೋರಿ, ಯಾಕಿಷ್ಟು ಕೋಪ ಮಾಡ್ಕೊಳ್ತಾ ಇದೀಯಾ? ನಾನೇನು ಚರಣ ಸೇವೆ ಮಾಡಿದ್ರಲ್ಲಿ ಮೊದಲನೇ ಹುಡುಗಿನೂ ಅಲ್ಲ, ಹಾಗೆ ಕೊನೆ ಹುಡುಗಿನೂ ಅಲ್ಲ. ನಿಮ್ಮಮ್ಮ ಬದುಕಿದ್ರೂ ಕೂಡ ಅವರೇ ನಿನ್ನ ತಂಗಿನ ಜೆ ಜೆ ಹತ್ರ ಕಳಿಸ್ತಾ ಇದ್ರು ಅಂತ ಹೇಳ್ತಾಳೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಕರ್ಸನ್ಗೆ ಕಿಶೋರಿ ಮೇಲೆ ತುಂಬ ಕೋಪ ಬಂದು ಹೊಡಿಲಿಕ್ಕೆ ಕೈ ಎತ್ತುತ್ತಾರೆ. ಹಾಗೇನೆ ಕರ್ಸನ್ ಮನೆಯವ್ರ ಹತ್ರ ಹೇಳಿ ನಮ್ಮ ಮದುವೆ ನಿಲ್ಲಿಸ್ತೀನಿ, ಇನ್ನು ನನ್ನ ನಿನ್ನ ಮಧ್ಯೆ ಯಾವ ಸಂಬಂಧನೂ ಕೂಡ ಇರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆದರೆ ಕಿಶೋರಿ ಮಾತ್ರ ನಾನೇನು ತಪ್ಪು ಮಾಡಿಲ್ಲ, ನಾನು ಮಾಡಿದ್ದು ಸೇವೆ ಅಷ್ಟೇ ಅಂತ ಅಂದ್ಕೊಂಡು ಆಗಲೇ ಜೆ ಜೆ ಹತ್ರ ಬಂದು ಕರ್ಸನ್ ನನ್ನ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ತಿಳಿಸ್ತಾಳೆ. ಅದಕ್ಕೆ ಜೆ ಜೆ ಕಿಶೋರಿಗೆ ಸಮಾಧಾನ ಮಾಡೋ ರೀತಿ, ನೀನೇನು ಬೇಜಾರು ಮಾಡ್ಕೊಳ್ಬೇಡ, ಎಲ್ಲವೂ ಕೂಡ ದೇವರ ನಿರ್ಣಯದಂಗೆ ನಡೀತಾ ಇರೋದು, ನೀನಿನ್ಮೇಲೆ ನನ್ನ ಇಷ್ಟ ಸಖಿಯಾಗಿ ಇಲ್ಲೇ ಇರ್ತೀಯಾ ಅಂತ ಕೇಳಿದ್ದಕ್ಕೆ ಕಿಶೋರಿನೂ ಕೂಡ ಇಷ್ಟ ಸಖಿಯಾಗಿ ಇರೋದಕ್ಕೆ ಒಪ್ಕೊಳ್ತಾಳೆ. ಹಾಗೇನೆ ಸ್ವಲ್ಪ ಹೊತ್ತಾದ್ಮೇಲೆ ಮಲಗಿದಂಥ ಕಿಶೋರಿಗೆ ಎಚ್ಚರ ಆಗತ್ತೆ. ಹಾಗೆ ನಾನು ಇನ್ಮೇಲಿಂದ ಜೇಜೆಗೆ ಇಷ್ಟ ಸಖಿಯಾಗಿರ್ತೀನಿ ಅಂತ ತುಂಬ ಖುಷಿಯಿಂದ ಜೇಜೆಗೋಸ್ಕರ ಹುಡ್ಕಾಡೋವಾಗ ಜೇಜೆ ಮತ್ತೊಂದು ಹುಡುಗಿ ಜೊತೆಗೆ ಚರಣ ಸೇವೆನಲ್ಲಿ ಬ್ಯುಸಿಯಾಗಿರೋದು ಕಿಶೋರಿಗೆ ಗೊತ್ತಾಗತ್ತೆ. ಹಾಗೇನೆ ಆ ಹುಡುಗಿ ಹತ್ರನೂ ಕೂಡ ನೀನಿನ್ಮೇಲೆ ನನ್ನ ಇಷ್ಟ ಸಖಿಯಾಗಿರ್ತೀಯಾ ಅಂತ ಮಾತಾಡ್ತಾ ಇರೋವಾಗ ಇದನ್ನ ಕೇಳಿಸ್ಕೊಂಡಂಥ ಕಿಶೋರಿ ಒಳಗಡೆ ಯಾರಿರೋದು ಅಂತ ಕಿಂಡಿನಲ್ಲಿ ನೋಡೋವಾಗ ಕಿಶೋರಿಗಂತೂ ಫುಲ್ ಶಾಕ್ ಆಗೋಗುತ್ತೆ. ಹಾಗೆ ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ ಒಳಗಡೆ ಇರೋದು ಬೇರೆ ಯಾರು ಅಲ್ಲ, ಕಿಶೋರಿ ತಂಗಿ ದೇವಿ ಆಗಿರ್ತಾಳೆ. ಹಾಗೇನೆ ಜೇಜೆ ಜೊತೆ ಇದ್ದದ್ದನ್ನ ನೋಡಿದಂಥ ಕಿಶೋರಿಗೆ ಆಶ್ಚರ್ಯ ಆಗತ್ತೆ. ಆಗ್ಲೇನೆ ಒಳಗ್ ಬಂದಂಥ ಕಿಶೋರಿ ದೇವಿ ಮೇಲೆ ತುಂಬಾ ಜೋರಾಗಿ ಕೂಗಾಡ್ತಾ, ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ, ನಡಿ ಹೊರಗಿಲ್ಲಿಂದ ಅಂತ ಹೇಳಿ ಜೆ ಜೆ ಹತ್ರ ಚರಣ್ ಸೇವೆ ಅನ್ನೋ ಹೆಸರಿನಲ್ಲಿ ಇನ್ನು ಎಷ್ಟು ಜನ ಹೆಣ್ಮಕ್ಳನ್ನ ಮಾನ್ಭಂಗ ಮಾಡ್ಬೇಕು ಅಂತಿದ್ಯಾ? ಭಕ್ತಿಗೋಸ್ಕರ ನಿಮ್ಮ ಹತ್ರ ಬಂದ್ರೆ ಸುಖಕ್ಕೋಸ್ಕರ ನಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದೀರಾ? ನೀನೊಬ್ಬ ಮೋಸಗಾರ, ನಿನ್ನನ್ನು ದೇವ್ರು ಅಂತ ನಾವು ನಂಬಿದ್ವಿ, ಆದ್ರೆ ನೀನೊಬ್ಬ ನಮ್ಮ ಹಾಗೆ ಸಾಮಾನ್ಯ ಮನುಷ್ಯನೇ ಅಂತ ಹೇಳಿ ಅಲ್ಲಿಂದ ದೇವಿನ ಕರ್ಕೊಂಡು ಮನೆಗೆ ಬರ್ತಾಳೆ. ಹಾಗೇನೆ ಕಿಶೋರಿ ದೇವಿ ಹತ್ರ ಜೆ ಜೆ MAHARAJA ಹೇಗೆ ಚರಣ್ ಸೇವೆ ಅನ್ನೋ ಹೆಸರಿನಲ್ಲಿ ಹೆಣ್ಮಕ್ಳಿಗೆ ಮೋಸ ಮಾಡ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಆಗೋ ರೀತಿ ಹೇಳ್ತಾಳೆ. ಹಾಗೇನೆ ನಾನ್ ಕೂಡ ಇಂಥ ಕೆಲಸ ಮಾಡಿದ್ದಕ್ಕೆ ಕರ್ಸನ್ ಬಾವ ಇವಾಗ ನನ್ನನ್ನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ತುಂಬಾ ಫೀಲ್ ಮಾಡ್ಕೊಂಡು ಹೇಳೋವಾಗ ಇದನ್ನ ಕೇಳಿಸ್ಕೊಂಡಂತ ದೇವಿ, ಹೋಗಿರೋರು ಮತ್ತೆ ವಾಪಸ್ ಬರ್ಲಿಕ್ಕೆ ಅಮ್ಮ ಈ ತರ ಗಂಟ್ ಕಟ್ತಾರೆ, ಅದೇ ತರ ಕರ್ಸನ್ ಬಾವ ನೀನು ಕ್ಷಮಿಸಿ ಮದ್ವೆ ಆಗೋವರೆಗೂ ಈ ಗಂಟನ್ ನಾನು ಬಿಚ್ಚಲ್ಲ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಕರ್ಸನ್ ಅವ್ರ ಮಾವನ ಹತ್ರ ಕಿಶೋರಿನ ಮದುವೆ ಆಗೋದಿಲ್ಲ ಅಂತ ಅಂದಿದ್ದಕ್ಕೆ ಅವ್ರ ಮಾವ ಚರಣ್ ಸೇವೆ ನಿನ್ನ ಅತ್ತೆ ಕೂಡ ಮಾಡಿದ್ದಾಳೆ, ಅದು ಬರೀ ಸೇವೆ ಅಷ್ಟೇ ಅಂತ ಹೇಳಿದ್ದಕ್ಕೆ ಕರ್ಸನ್ಗೆ ತುಂಬ ಕೋಪ ಬರುತ್ತೆ. ಈ ಥರ ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗಲ್ವಾ ಅಂತ ಕೇಳಿ ಇಬ್ರು ಮಧ್ಯೆ ಸ್ವಲ್ಪ ಹೊತ್ತು ಜಗಳ ಆಗಿ ಕರ್ಸನನ್ನ ಅವ್ರ ಮಾವ ಕೊನೆ ಸಲ ಕೇಳ್ತಾರೆ, ಈಗೇನು ನೀನ್ ಕಿಶೋರಿನ ಮದುವೆ ಆಗ್ತೀಯೋ ಇಲ್ವೋ ಅಂತ ಕೇಳಿದ್ದಕ್ಕೆ ಕರ್ಸನ್ ಕಡ್ಡಿ ತುಂಡು ಮಾಡಿದ ರೀತಿ ನಾನು ಕಿಶೋರಿನ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕರ್ಸನ್ನ ದೊಡ್ಡಮ್ಮ ಸರಿ ಹಾಗಾದ್ರೆ ನೀನ್ ಈಗಲೇ ಈ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ದಕ್ಕೆ ಕರ್ಸನ್ ಆಗ್ಲೇನೆ ಮನೆ ಬಿಟ್ಟು ಆಚೆ ಬರ್ತಾರೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಜೆ ಜೆಯ ನಿಜವಾದ ಹೆಂಡ್ತಿನ. ಹಾಗೇನೆ ಜೆ ಜೆ ಹೆಂಡ್ತಿ ಜೆ ಜೆ ಹತ್ರ ಕರ್ಸನ್ ದಾಸ್ ಅಂದ್ರೆ ಯಾರು, ಮಂದಿರದ ಪ್ರಯಾಂಗಣದಲ್ಲಿ ಎಲ್ಲಾದ್ರೂ ಕೂಡ ಕರ್ಸನ್ ದಾಸ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ ಕೇಳೋವಾಗ ಜೆ ಜೆ ಅವನೊಬ್ಬ ನಾಸ್ತಿಕ ಅಂತ ಹೇಳ್ತಾರೆ. ಆಗ್ಲೇನೆ ಜೆ ಜೆನ ಹುಡುಕೊಂಡು ಶ್ಯಾಮ್ಜಿ ಹಾಗೆ ಲೀಲಾವತಿ ಅನ್ನೋರು ಬರ್ತಾರೆ. ಏನ್ ವಿಷಯ ಅಂತ ಜೆ ಜೆ ಹೋಗಿ ಕೇಳೋವಾಗ ಲೀಲಾವತಿನೂ ಕೂಡ ಜೆ ಜೆ ಮಹಾರಾಜರ ಚರಣ ಸೇವೆ ಮಾಡಿರ್ತಾರೆ. ಈ ರೀತಿ ಚರಣ ಸೇವೆ ಮಾಡಿದ್ರಿಂದ ಲೀಲಾವತಿ ಪ್ರೆಗ್ನೆಂಟ್ ಆಗಿರ್ತಾಳೆ. ಅದಕ್ಕೋಸ್ಕರ ಅವರಣ್ಣ ಶ್ಯಾಮ್ಜಿ ಈ ಮಗು ನಿಮ್ದೇ, ನನ್ನ ತಂಗಿಗೆ ನೀವೇ ಏನಾದರೂ ದಾರಿ ತೋರಿಸ್ಬೇಕು ಅಂತ ಕೇಳೋವಾಗ ಜೆ ಜೆ MAHARAJA ನನಗೆ ಗೊತ್ತಿರೋ ಒಬ್ರು ಡಾಕ್ಟ್ರ್ ಇದ್ದಾರೆ, ಅವ್ರ ಹತ್ರ ಕರ್ಕೊಂಡೋದ್ರೆ ಅಬಾರ್ಷನ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಆದ್ರೆ ಲೀಲಾವತಿ ಈ ಮಗು ನಿಮ್ದೇ, ನನಗೆ ಅಬಾರ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳೋವಾಗ ಜೆ ಜೆ ಮಹಾರಾಜ್ ಲೀಲಾವತಿಗೆ ತಿನ್ನೋದಕ್ಕೋಸ್ಕರ ಪ್ರಸಾದ ಕೊಡ್ತಾರೆ. ಆ ಪ್ರಸಾದದಲ್ಲಿ ಅಬಾರ್ಷನ್ ಆಗುವಂಥ ಟ್ಯಾಬ್ಲೆಟ್ ಇದ್ದಿದ್ರಿಂದ ಲೀಲಾವತಿಗೆ ಹೊಟ್ಟೆ ನೋವು ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗೇನೆ ಅಣ್ಣ ತಂಗಿನಿಬ್ರು ಕೂಡ ಅರಮನೆಯಿಂದ ಆಚೆ ಹಾಕ್ತಾರೆ. ಸೊ ಅವರಿಬ್ರು ಕೂಡ ಮಳೆನಲ್ಲಿ ಕೂತು ನನ್ನ ತಂಗಿನ ಯಾರಾದರೂ ಕಾಪಾಡಿ ಅಂತ ಕೂಗಾಡ್ತಾ ಇರೋವಾಗ ಅದೇ ದಾರಿನಲ್ಲಿ ಕರ್ಸನ್ ದಾಸ್ ಬಂದು ಏನ್ ವಿಷಯ ಅಂತ ಕೇಳೋವಾಗ ಜೆ ಜೆ MAHARAJA ಮಾಡಿದ್ದೆಲ್ಲ ವಿಷಯನೂ ಕೂಡ ಕರ್ಸನ್ ದಾಸ್ಗೆ ಹೇಳ್ತಾರೆ. ಸರಿ ಅನ್ಕೊಂಡಂತ ಕರ್ಸನ್ ದಾಸ್ ಇವರಿಬ್ರಿಗೂ ಕೂಡ ಹೆಲ್ಪ್ ಮಾಡೋದಕ್ಕೋಸ್ಕರ ಬ ಯಾವ್ದಾದ್ರು ವೆಹಿಕಲ್ ಸಿಗ್ಬೋದಾ ಅಂತ ತರೋದಕ್ಕೆ ಹೋಗಂತ ಟೈಮ್ನಲ್ಲೇನೆ ಅಣ್ಣ ತಂಗಿ ಇಬ್ರನ್ನೂ ಕೂಡ ವಾಪಸ್ ಆ ಅರಮನೆ ಒಳಗಡೆನೆ ಕರ್ಕೊಂಡ್ ಬಿಡ್ತಾರೆ. ಇದನ್ನ ನೋಡಿದಂಥ ಕರ್ಸನ್ ದಾಸ್ಗೆ ತುಂಬಾನೇ ಬೇಜಾರಾಗತ್ತೆ. ಹಾಗೆ ಅವರಿಬ್ರು ಕೂಡ ಹುಡ್ಕೊಂಡ್ ಬರೋವಾಗ ಕರ್ಸನ್ ದಾಸ್ಗೆ ಲಾಲ್ವಂತಿ ಮಹಾರಾಜರು ಸಿಗ್ತಾರೆ. ಸೊ ಆ ಮಹಾರಾಜರ ಹತ್ರ ಈ ಕಡೆ ಇಬ್ರು ವ್ಯಕ್ತಿಗಳು ಬಂದ್ರು, ನೀವೇನಾದ್ರೂ ನೋಡಿದ್ರ ಅಂತ ಕೇಳಿದ್ದಕ್ಕೆ ಇಂಥ ತುಂಬಾ ಜನಗಳು ಈ ಮಂದಿರಾಗೆ ಬಲಿಯಾಗಿ ಹೋಗಿದ್ದಾರೆ ಕರ್ಸನ್ ದಾಸ್ ಅಂತ ಹೇಳ್ತಾರೆ. ಹಾಗೇನೆ ಕರ್ಸನ್ ದಾಸ್ ಈ ಥರದೆಲ್ಲ ನೋಡಿನೂ ಕೂಡ ನಿಮ್ಮಂಥ ಮಹಾರಾಜರು ಯಾಕೆ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ ಲಾಲ್ವಂತಿ ಮಹಾರಾಜರು ಯದುನಾಥ್ MAHARAJA ಅಂದ್ರೆ ಜೆ ಜೆಯಿಂದನೇ ನಮ್ಮ ಮಂದಿರಾಗೆ ತುಂಬಾನೇ ಐಶ್ವರ್ಯ ಸಂಪತ್ತು ಬಂದಿರೋದು, ಈಗ ನಮ್ಮ ಆಚಾರನೇ ಎಲ್ರೂ ಕೂಡ ಆಚರಿಸ್ತಾ ಇರೋದು, ಅವನ ಶಕ್ತಿ ಮುಂದೆ ನನಗೆ ಎದುರು ನಿಲ್ಲೋದಕ್ಕೆ ಆಗೋದಿಲ್ಲ ಕರ್ಸನ್, ನೀನೇ ಏನಾದರೂ ಮಾಡಬೇಕು ಅಂತ ಹೇಳಿದ್ದಕ್ಕೆ ನೆಕ್ಸ್ಟ್ ಡೇ ಕರ್ಸನ್ ದಾಸ್ ಅವರ ಒಂದು ಪತ್ರಿಕೆಯ ಓನರ್ ಆಗಿರೋ ಅಂಥ ನವರೋಜ್ ಹತ್ರ ಜೆ ಜೆ ಚರಣ ಸೇವೆ ಅನ್ನೋ ಹೆಸರಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳ ಜೀವನನ ನಾಶ ಮಾಡ್ತಾ ಇದ್ದಾನೆ, ಹೇಗಾದ್ರೂ ಸರಿ ಜೆ ಜೆ ಮಾಡ್ತಾ ಇರೋಂಥ ಕೆಲಸನ ಪ್ರಜೆಗಳಿಗೆ ಗೊತ್ತಾಗೋ ರೀತಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ನವರೋಜ್ ಬಾಯ್ ಹೇಳ್ತಾರೆ ಅದಷ್ಟು ಸುಲಭ ಅಲ್ಲ ಅಂತ. ಹಾಗೇನೆ ಕಿಶೋರ್ ಇಲ್ಲಿಗೆ ಬಂದು ತುಂಬಾ ಬೇಜಾರು ಮಾಡ್ಕೊಂಡಿದ್ರು.
ಕಿಶೋರಿ ಮಾಡಿದ್ದು ತಪ್ಪು ಅನ್ನೋ ಹಾಗಿದ್ರೆ ಸರಿ ಮಾಡ್ಕೊಳ್ಳೋದಕ್ಕೆ ನೀನೊಂದು ಅವಕಾಶ ಕೊಡಬೇಕಾಗಿತ್ತಲ್ವಾ ಅಂತ ಕೇಳ್ತಾರೆ. ಹಾಗೇನೆ ಸರಿ ಮಾಡ್ಕೊಳ್ಳೋ ಅಂಥ ಅವಕಾಶ ನಿನ್ನಿಂದನೇ ಮೊದಲಾಗಬೇಕು ಅಂತ ಹೇಳಿದ್ದಕ್ಕೆ ಕರ್ಸನ್ ಕೂಡ ಕಿಶೋರಿನ ಕ್ಷಮಿಸ್ಬೇಕು ಅಂತ ಅನ್ಕೊಳ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂಥ ಒಬ್ಬ ವ್ಯಕ್ತಿಯಿಂದ ಗೊತ್ತಾಗುತ್ತೆ ಆಲ್ರೆಡಿ ಕಿಶೋರಿ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ. ಆಗ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಅದರಲ್ಲಿ ಕರ್ಸನ್ ಕಿಶೋರಿನ ಎಷ್ಟು ಪ್ರೀತಿಸ್ತಾ ಇದ್ದಾನೆ ಅನ್ನೋದು ಗೊತ್ತಾಗತ್ತೆ. ಹಾಗೆ ಪ್ರೆಸೆಂಟ್ ಸೀನ್ನಲ್ಲಿ ಕರ್ಸನ್ ಅಪ್ಪ ಕೂಡ ಅಲ್ಲಿಗೆ ಬಂದಿರ್ತಾರೆ. ಹಾಗೇನೆ ಕರ್ಸನ್ ಕಿಶೋರಿನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಅಂದಿದ್ದಕ್ಕೇನೆ ಕಿಶೋರಿ ಸತ್ತೋಗಿದ್ದು ಅಂತ ಕರ್ಸನ್ ಮೇಲೆ ತುಂಬಾನೇ ಕೋಪ ಬಂದಿರತ್ತೆ. ಹಾಗೇನೆ ಕರ್ಸನ್ ಅಲ್ಲಿಂದ ಹೋಗೋವಾಗ ಕಿಶೋರಿ ತಂಗಿ ದೇವಿ ಕರ್ಸನ್ಗೆ ಕಿಶೋರಿ ಬರ್ದಿರೋ ಅಂತ ಒಂದು ಲೆಟರ್ನ ಕೊಡ್ತಾರೆ. ಆ ಲೆಟರ್ನಲ್ಲಿ ನನ್ನ ಕಣ್ಣು ಮುಚ್ಚೋಗಿತ್ತು ಅನ್ಸತ್ತೆ ಕರ್ಸನ್, ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ಮನುಷ್ಯನಿಗೂ ದೇವ್ರಿಗೂ ಇರುವಂಥ ವ್ಯತ್ಯಾಸ ಕೂಡ ಗೊತ್ತಾಗ್ಲಿಲ್ಲ ನನಗೆ. ಇವತ್ತು ನನಗೆ ನನ್ನ ಕಣ್ಣು ತೆರೆದಿದೆ, ಆದರೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಅಂಥ ಶಕ್ತಿ ನನ್ನಲ್ಲಿಲ್ಲ. ಬದುಕಿದ್ದಾಗ ನಿನಗೆ ನಾನೇನೂ ಕೊಡಲಿಲ್ಲ, ಆದರೆ ಜೇಜೆ ನಿಜವಾದ ಮುಖ ಈ ಸಮಾಜಕ್ಕೆ ಗೊತ್ತಾಗಬೇಕು, ಆಗಲೇ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು ಅಂತ ಬರೆದಿರ್ತಾಳೆ. ಇದನ್ನ ಓದಂಥ ಕರ್ಸನ್ಗೆ ತುಂಬಾನೇ ಕೋಪ ಬಂದು ಆಗ್ಲೇನೆ ಜೇಜೆ ಮಂದಿರಾಗೆ ಬರ್ತಾರೆ. ಹಾಗೇನೆ ಜೇಜೆ ಹತ್ರ ಕಿಶೋರಿನ ಕೊಂದಿದ್ದು ನೀನೇ, ನಿನ್ ಹೆಂಡ್ತಿನ ನಿನ್ ಮಗಳನ್ನ ಈ ಥರ ಚರಣ್ ಸೇವೆಗೆ ಯಾವ್ದಾದ್ರು ಮಂದಿರ ಕಳಿಸಿದ್ರೆ ಅದು ಹೇಗಿರುತ್ತೆ ಅಂತ ನಿನ್ಗೂ ಗೊತ್ತಾಗಿರೋದು. ನಿನ್ ಬಗ್ಗೆ ಈ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗೋ ರೀತಿ ಮಾಡಿ ನಿನ್ ಭಕ್ತರೇ ನಿನ್ ವಿರುದ್ಧ ತಿರುಗ್ ಬೀಳೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಜೇಜೆ, ನೀನ್ ಬರೆಯೋ ಅಂತ ಇವತ್ತಿನ ಪತ್ರಿಕೆಗಳು ನಾಳೆ ಅದು ರದ್ದಿ ಪೇಪರ್ ಆಗತ್ತೆ ಕರ್ಸನ್ ದಾಸ್, ಸನಾತನ ಧರ್ಮನೇ ನಿರಂತರವಾಗಿರೋದು, ನಾನೇ ದೇವರು ಅಂತ ಹೇಳಿದ್ದಕ್ಕೆ ನೋಡ್ತಾ ಇರು, ನಿನ್ ಬಗ್ಗೆ ನಾನು ಬರೀತೀನಿ, ನಿನ್ನ ಹಸಲಿ ಮುಖನ ಪ್ರಜೆಗಳಿಗೆ ಗೊತ್ತಾಗೋ ರೀತಿ ಮಾಡ್ತೀನಿ, ನಾನು ಪಾತಾಳಕ್ಕೆ ಹೋಗೋದಕ್ಕೆ ಹೋದ್ರೂ ಕೂಡ ಅದಕ್ಕಿಂತ ಮುಂಚೆ ನಿನ್ನನ್ನು ಕರ್ಕೊಂಡೇ ಹೋಗೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ನವರೋಜ್ ಬಾಯ್ ಹತ್ರ ಬಂದಂಥ ಕರ್ಸನು ಜೆ ಜೆ ಹೆಣ್ಮಕ್ಳ ಮೇಲೆ ಮಾಡ್ತಾ ಇರೋವಂಥ ಅತ್ಯಾಚಾರದ ಬಗ್ಗೆ ಪ್ರಿಂಟ್ ಹಾಕ್ಸೋದಕ್ಕೆ ಕೇಳಿದ್ರೆ ನವರೋಜ್ ಬಾಯ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಸೊ ಇದಕ್ಕೆ ತುಂಬಾ ಬೇಜಾರಾದಂಥ ಕರ್ಸನ್ ತಾನೇ ಒಂದು ಸ್ವಂತ ವಾರ್ತಾಪತ್ರಿಕೆನ ಓಪನ್ ಮಾಡ್ತಾರೆ. ಜೆ ಜೆಯ ನಿಜವಾದ ಮುಖನ ಆ ಪೇಪರ್ನಲ್ಲಿ ಮುದ್ರಿಸಿ ಕಿಶೋರಿ ತಂಗಿ ದೇವಿಗೆ ಅದನ್ನ ತೋರಿಸ್ತಾರೆ. ಅದನ್ನ ನೋಡ್ದಂತ ದೇವಿ, ಅಕ್ಕನಿಗೆ ನಾನು ಮಾತು ಕೊಟ್ಟಿದ್ದೆ, ಯಾವಾಗ ಕರ್ಸನ್ ಭಾವ ನಿನ್ನನ್ನ ಕ್ಷಮಿಸ್ತಾರೋ ಅವಾಗ ಈ ಗಂಟನ್ನ ಬಿಚ್ತೀನಿ ಅಂತ ಹೇಳಿ ಆ ಗಂಟನ್ನ ಬಿಚ್ಚೋದಕ್ಕೆ ಹೋಗ್ತಾರೆ. ಸೊ ಅದನ್ನ ತಡೆದಂತ ಕರ್ಸನ್ ಇನ್ನೂ ಕೂಡ ಜೇಜೆಗೆ ಶಿಕ್ಷೆ ಆಗಿಲ್ಲ, ಯಾವತ್ತು ಜೇಜೆಗೆ ಶಿಕ್ಷೆ ಆಗುತ್ತೋ ಅವತ್ತು ಈ ಗಂಟನ್ನ ಬಿಚ್ಚು ಅಂತ ಹೇಳ್ತಾರೆ. ಸರಿ ಅಂತ ದೇವಿನೂ ಕೂಡ ಒಪ್ಕೊಳ್ತಾಳೆ. ಅವತ್ತಿನ ದಿವಸ ರಾತ್ರಿನೇ ಜೆ ಜೆ ವಿರುದ್ಧವಾಗಿ ಬರ್ದಿರೋ ಅಂಥ ವಾರ್ತಾಪತ್ರಿಕೆಗಳನ್ನ ಸೀಕ್ರೆಟ್ ಆಗಿ ಊರನ್ನ ದಾಟ್ಸೋದಕ್ಕೆ ನೋಡ್ತಾ ಇರೋವಾಗ್ಲೇನೆ ಜೆ ಜೆ ಕಡೆಯ ಗೂಂಡಾಗಳು ಆ ವಾರ್ತಾಪತ್ರಿಕೆಗಳನ್ನ ತಗೊಂಡು ಜೆ ಜೆ ಹತ್ರ ಹೊರಟೋಗ್ತಾರೆ. ಸೊ ಜೆ ಜೆ ಆ ವಾರ್ತಾಪತ್ರಿಕೆಗಳಿಗೆ ಬೆಂಕಿ ಇಟ್ಬಿಡ್ತಾರೆ. ಪ್ರಜೆಗಳು ನನ್ನ ನಿಜ ಸ್ವರೂಪ ತಿಳ್ಕೊಳ್ಳೋಕ್ಕೂ ಮುಂಚೆ ಕರ್ಸನ್ ನನ್ನ ಹತ್ರ ಕ್ಷಮೆ ಕೇಳಬೇಕು, ಇಲ್ಲ ಅಂತಂದ್ರೆ ನಾಳೆಯಿಂದ ದೇವರಿಗೆ ಮಂಗಳಾರತಿ ಮಾಡೋದನ್ನ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ ಮಂದಿರದ ಬಾಗ್ಲು ಹಾಕೊಳ್ತಾರೆ. ಯಾಕೆ ಅಂತಂದ್ರೆ ಭಕ್ತಾದಿಗಳು ಮಂದಿರದಲ್ಲಿ ಪೂಜೆ ಮಾಡದೆ ಒಂದ್ ಲೋಟ ನೀರು ಕೂಡ ಕುಡಿತಾ ಇರೋದಿಲ್ಲ. ಸೊ ಜೆ ಜೆ ಪ್ಲಾನು ಆ ಹಸುನ ತಡೆಯೋಕ್ಕಾಗ್ದಾನೆ ಭಕ್ತರೇ ನನ್ನ ಹತ್ರ ಕರ್ಸನನ್ನ ಕರ್ಕೊಂಡ್ ಬಂದು ಕ್ಷಮೆ ಕೇಳಿಸ್ತಾರೆ ಅನ್ನೋದಾಗಿರತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಭಕ್ತಾದಿಗಳೆಲ್ಲ ಮಂಗಳಾರತಿಗೋಸ್ಕರ ಎಲ್ಲರೂ ಮಂದಿರದ ಹತ್ರ ಬರ್ತಾರೆ. ಹಾಗೇನೆ ಕರ್ಸನ್ ನಮ್ಮ ಹಿಂದೂ ಧರ್ಮಶಾಸ್ತ್ರನ ಅವಮಾನ ಮಾಡಿದ್ದಾನೆ, ಕರ್ಸನ್ ಬಂದು ನನ್ನ ಹತ್ರ ಕ್ಷಮಾಪಣೆ ಕೇಳೋವರೆಗೂ ಮಂದಿರ ಬಾಗಿಲು ತೆಗೆಯೋದಿಲ್ಲ ಅಂತ ಹೇಳಿ ಒಂದು ಬೋರ್ಡ್ನ ಇಟ್ಟಿರ್ತಾರೆ. ಸೊ ಆ ಬೋರ್ಡ್ನ ನೋಡಿದಂಥ ಭಕ್ತಾದಿಗಳೆಲ್ರಿಗೂ ಕೂಡ ಕರ್ಸನ್ ಮೇಲೆ ತುಂಬಾನೇ ಕೋಪ ಬಂದು ಆಗ್ಲೇ ಕರ್ಸನನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಬಂದಂಥ ಕರ್ಸನ್ನು ಒಂದು ದೇವ್ರ ಫೋಟೋನ ಕೂಡ ಅವ್ರ ಜೊತೆಗೆ ತಗೊಂಡ್ ಬಂದಿರ್ತಾರೆ. ಹಾಗೆ ಜನಗಳಿಗೆ ಜೆ ಜೆ ಕೋಪ ಇರೋದು ನನ್ನ ಮೇಲೆ, ನಿನ್ನೆ ದಿವಸ ನನ್ನ ಪತ್ರಿಕೆಗಳನ್ನು ಕೂಡ ಸುಟ್ಟಾಕಿದ್ರು, ನನ್ನನ್ನು ಮಂದಿರದೊಳಗಡೆ ಬರಬೇಡ ಅಂತ ಹೇಳಿ, ಅದ್ಬಿಟ್ಟು ಅವ್ರಿಗೆ ನಿಮಗೆಲ್ಲ ಈ ರೀತಿ ಶಿಕ್ಷೆ ಕೊಡ್ತಾ ಇರೋದು ತಪ್ಪಲ್ವಾ? If in case ನೀವೇನಾದರೂ ಹೊರಗಡೆ ಹೋಗುವಂಥ ಅಗತ್ಯ ಇದ್ದಾಗ ಐದು ದಿವಸ ಊರಿಗೆ ಬರಲಿಲ್ಲ ಅಂದರೆ ಏನು ಮಾಡ್ತೀರಾ? ಬೇರೆ ದೇವರನ್ನ ನಮಸ್ಕಾರ ಮಾಡಿ ಊಟ ಮಾಡೋದಿಲ್ವಾ? ಇದು ಕೂಡ ಹಾಗೇನೆ. ಯಾವಾಗಲೂ ಕೂಡ ಒಂದ್ಸಲ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪ್ರತಿ ಸಲನೂ ಕೂಡ ಅವ್ರ ಕಾರ್ಯ ಸಾಧಿಸ್ಕೊಳ್ಳೋಕ್ಕೋಸ್ಕರ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಇರ್ತಾರೆ. ಸೊ ಈಗ ಇಲ್ಲಿರೋ ಅಂಥ ಶ್ರೀಜಿ ದೇವರು ದೇವ್ರಲ್ವಾ, ಇದಕ್ಕೆ ಪೂಜೆ ಮಾಡಿನೂ ಕೂಡ ನಾವು ಊಟ ಮಾಡ್ಬೋದು ಅಂತ ಕರ್ಸನ್ ಹೇಳ್ತಾ ಇದ್ದಂಗೆನೆ ಅಲ್ಲೇ ಇದ್ದಂಥ ವಿರಾಜ್ ಅನ್ನೋ ಹುಡುಗಿ ಜೋರಾಗಿ ವಿಷಲ್ ಹೊಡೆದು ಅಂತೂ ಈ ಹುಡುಗ ನಮ್ಮೆಲ್ಲರ ಕಣ್ಣು ತೆರೆಸಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತ ಹೇಳ್ತಾಳೆ. ಹಾಗೇನೆ ಕರ್ಸನ್ಗೆ ಸಪೋರ್ಟ್ ಮಾಡ್ತಾಳೆ. ಆಗ್ಲೇ ಅಲ್ಲಿಗೆ ಬಂದಂಥ ಲಾಲ್ವಂಶ್ MAHARAJA ಕರ್ಸನ್ ಕೈಯಿಂದನೇ ಶ್ರೀಜಿ ದೇವರಿಗೆ ಮಂಗಳಾರತಿ ಮಾಡಿಸ್ತಾರೆ. ಅದೇ ಟೈಮ್ಗೆ ಜೆ ಜೆ ಅಲ್ಲಿಗೆ ಬಂದು ಅದನ್ನೆಲ್ಲ ನೋಡಿ ತುಂಬಾನೇ ಉರ್ಕೊಳ್ತಿರ್ತಾರೆ. ಅವತ್ತಿನ ದಿವಸನೇ ವಿರಾಜ್ ಕರ್ಸನ್ ನಡೆಸ್ತಾ ಇರೋವಂಥ ವಾರ್ತಾಪತ್ರಿಕೆಗೆ ಜಾಯಿನ್ ಆಗ್ತಾರೆ. ಹಾಗೇನೆ ಕರ್ಸನ್ ತಂದೆನ ಕರೆಸ್ದಂಥ ಜೆ ಜೆ ಕರ್ಸನ್ ತಂದೆ ಹತ್ರ ನಿನ್ನ ಮಗ ನನ್ನ ಎಲ್ಲ ವಿಷಯಕ್ಕೂ ಕೂಡ ತಲೆ ಹಾಕ್ತಾ ಇದ್ದಾನೆ, ಹೀಗೆ ಮಾಡಿದ್ರೆ ನಾನಂತೂ ಅವನನ್ನು ಬದುಕೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಸೊ ಇದರಿಂದ ಅವ್ರ ತಂದೆಗೆ ತುಂಬಾನೇ ಯೋಚನೆ ಆಗತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ವಿರಾಜ್ ಹಾಗೆ ಕರ್ಸನ್ ಇಬ್ರು ಕೂಡ ಮಾತಾಡೋವಾಗ ಅಲ್ಲಿಗೆ ಬಂದಂಥ ಕರ್ಸನ್ ತಂದೆ ಕರ್ಸನ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಪತ್ರನ ಕರ್ಸನ್ಗೆ ಕೊಡ್ತಾರೆ. ಇದನ್ನ ಓದಂಥ ಕರ್ಸನ್ ನನಗೆ ಅನಿಸ್ತಾ ಇದೆ ಈ ಪತ್ರನ ನೀವು ಬರ್ದಿಲ್ಲ ಅಂತ ಅಂತ ಹೇಳೋವಾಗ ಕರ್ಸನ್ ತಂದೆ ನೀನ್ ಈಗಲೇ ಹೋಗಿ ಜೆ ಜೆ ಹತ್ರ ಸಾರಿ ಕೇಳದೆ ಇದ್ರೆ ನನ್ನ ನಿನ್ನ ಸಂಬಂಧ ಮುರಿದು ಬೀಳತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಕರ್ಸನ್ ಜೆ ಜೆ ಹತ್ರ ಸಾರಿ ಕೇಳೋದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ. ಇದರಿಂದ ತಂದೆ ಮಗನ ಮಧ್ಯೆ ಇದ್ದಂಥ ಸಂಬಂಧನೂ ಕೂಡ ಮುರಿದು ಬೀಳತ್ತೆ. ಸೊ ಇದೇ ಬೇಜಾರಿನಲ್ಲಿ ಕರ್ಸನ್ ಇರೋವಾಗ ಅಲ್ಲಿಗೆ ಬಂದಂಥ ವಿರಾಜ್ ಕರ್ಸನ್ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ. ಹಾಗೇನೆ ನನಗೆ ನಿನ್ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ನನ್ನ ಮದುವೆ ಮಾಡ್ಕೊಳ್ತೀಯ ಅಂತ ಕೇಳೋವಾಗ ಕರ್ಸನ್ ನಾನು ಅನ್ಕೊಂಡಿದ್ದು ಸಾಧಿಸೋವರೆಗೂ ಮದುವೆ ಬಗ್ಗೆ ನನಗೆ ಯೋಚನೆ ಬರೋದಿಲ್ಲ ಅಂತ ಹೇಳ್ತಾರೆ. ಫೈನಲಿ ಕರ್ಸನ್ ಬರ್ದಿರೋ ಅಂತ ಜೆ ಜೆ ವಿರುದ್ಧದ ವಾರ್ತಾಪತ್ರಿಕೆಗಳನ್ನ ಜೆ ಜೆ ಮನುಷ್ಯರಿಗೆ ಗೊತ್ತಾಗದೇ ಇರೋ ರೀತಿ ಆಚೆ ಹೋಗೋ ಹಾಗೆ ಮಾಡ್ತಾರೆ. ಅದನ್ನ ಓದಂತ ಎಲ್ರಿಗೂ ಕೂಡ ಜೆ ಜೆ MAHARAJA ಎಂತ ನೀಚ ಅನ್ನೋದು ಗೊತ್ತಾಗತ್ತೆ. ಸೊ ಆ ವಾರ್ತಾಪತ್ರಿಕೆನ ಜೆ ಜೆ ಕೂಡ ಓದ್ತಾರೆ. ಹಾಗೇನೆ ಅಲ್ಲಿಟ್ಟೋದಂತ ಆ ಒಂದು ವಾರ್ತಾಪತ್ರಿಕೆನ ಜೆ ಜೆ ಹೆಂಡತಿ ಕೂಡ ಓದ್ತಾರೆ. ಜೆ ಜೆ ಆಚೆ ಕಡೆ ಬರೋವಾಗ ಜೆ ಜೆಗೆ ಒಂದು ಹುಡುಗಿ ಮೇಲೆ ಇಷ್ಟ ಆಗತ್ತೆ. ಸೊ ಆ ಹುಡುಗಿ ಜೊತೆ ಮಾತಾಡ್ತಾ ಇದ್ದದನ್ನ ನೋಡಿದಂತ ಅವ್ರ ತಾಯಿ ನನ್ನ ಮಗಳಿಗೆ ಇವತ್ತು ಹುಷಾರಿಲ್ಲ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಇದ್ದಂಥ ವಿರಾಜ್ ಜೆ ಜೆ ಹತ್ರ ಬಂದು ಕರ್ಸನ್ ಬರ್ದಿರೋಂಥ ಸತ್ಯಪ್ರಕಾಶ್ ಪತ್ರಿಕೆನ ಎಲ್ಲರೂ ಓದಿದ್ದಾರೆ, ಇನ್ ಮುಂದೆ ಯಾವ್ದಾದ್ರೂ ಹೆಣ್ಮಕ್ಳ ಕೈನ ಮುಟ್ಟೋದಕ್ಕೂ ಮುಂಚೆ ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇದರಿಂದ ಜೆ ಜೆಗೆ ತುಂಬಾ ಕೋಪ ಬರುತ್ತೆ. ಜೆ ಜೆಯ ಪರಿಚಾರಕ ಗಿರಿಧರ್ ನಾವೀಗ್ಲೇನೆ ಕರ್ಸನ್ ದಾಸ್ನ ಸಾಯಿಸಿದ್ರೆ ಎಲ್ಲವೂ ಸರಿ ಹೋಗ್ಬಿಡತ್ತೆ ಅಂತ ಹೇಳೋವಾಗ ಜೆ ಜೆ ಹಾಗೇನಾದ್ರೂ ಮಾಡಿದ್ರೆ ನಾನು ನಿಜವಾಗ್ಲೂ ತಪ್ಪು ಮಾಡಿದೀನಿ ಅನ್ನೋದನ್ನ ಒಪ್ಕೊಳ್ಬೇಕಾಗತ್ತೆ. ಅದ್ರ ಬದಲಾಗಿ ನನ್ನ ಮಾನನ ಹರಾಜು ಹಾಕಿರೋದ್ರಿಂದ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಕರ್ಸನ್ ದಾಸ್ಗೆ ಐವತ್ ಸಾವಿರ ರೂಪಾಯಿನ ನೋಟಿಸ್ ಕಳಿಸ್ತಾರೆ. ಇದನ್ನ ನೋಡಿದಂತ ಕರ್ಸನ್ ದಾಸ್ ನನ್ನ ಆಸ್ತಿ ನಮ್ಮ ತಂದೆ ಆಸ್ತಿ ಎಲ್ಲದೂ ಮಾರಿದ್ರು ಕೂಡ ಐದು ರೂಪಾಯಿನೂ ಬೆಲೆ ಬಾಳೋದಿಲ್ಲ ಅಂತದ್ರಲ್ಲಿ ಏನ್ ಮಾಡೋದು, ನನ್ನ ಹತ್ರ ಬಲವಾದ ಸಾಕ್ಷಿ ಕೂಡ ಇಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇರುವಾಗ್ಲೇನೆ ಅಲ್ಲಿಗೆ ಬಂದಂತ ತೇಜುಪಾಲ್ ಸೇಠ್ ನಾವೆಲ್ಲರೂ ಕೂಡ ಜೆ ಜೆ ವಿರುದ್ಧ ಸಾಕ್ಷಿ ಹೇಳ್ತೀವಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕರ್ಸನ್ ದಾಸ್ಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಜೆ ಜೆನ ಮೀಟ್ ಮಾಡ್ಲಿಕ್ಕೆ ಬಂದಂತ ಕರ್ಸನ್ ದಾಸ್ನ ನೋಡ್ದಂತ ಜೆ ಜೆ ಕೊನೆಗೂ ಕೂಡ ನನ್ನ ಹತ್ರ ಕ್ಷಮೆ ಕೇಳೋದಕ್ಕೆ ಬಂದ್ಯಾ ಅಂತ ಕೇಳೋವಾಗ ಕರ್ಸನ್ ದಾಸ್ ಹೇಳ್ತಾರೆ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳೋದಕ್ಕೋಸ್ಕರ ಬರ್ಲಿಲ್ಲ, ನಾನು ನಿಮ್ಮನ್ನ ಕೋರ್ಟ್ನಲ್ಲೇ ಮೀಟ್ ಮಾಡ್ತೀನಿ ಅಂತ ಹೇಳಿ ಕರ್ಸನ್ ದಾಸ್ ಅವನ ಜೊತೆಗೆ ಲಾಯರ್ನು ಕೂಡ ಕರ್ಕೊಂಡು ಬಂದಿರ್ತಾನೆ. ಇದರಿಂದ ಜೆ ಜೆಗಂತೂ ತುಂಬಾನೇ ಮುಖಭಂಗ ಆಗತ್ತೆ. ಹಾಗೇನೆ ಯಾರೆಲ್ಲ ಜೆ ಜೆ ವಿರುದ್ಧ ಸಾಕ್ಷಿ ಹೇಳ್ತೀವಿ ಅಂತ ಹೇಳಿದ್ರು ಅವರೆಲ್ರಿಗೂ ಕೂಡ ಬೆದರಿಸಿ ಬಾಯಿ ಮುಚ್ಚಿಸ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಕರ್ಸನ್ ದಾಸ್ ನಡೆಸ್ತಾ ಇದ್ದಂತ ಆ ವಾರ್ತಾಪತ್ರಿಕೆಗೂ ಕೂಡ ಬೆಂಕಿ ಇಟ್ಬಿಡ್ತಾರೆ. ಇದರಿಂದ ಕರ್ಸನ್ ದಾಸ್ಗೆ ತುಂಬಾನೇ ನಿರಾಸೆ ಆಗತ್ತೆ. ಇನ್ನೇನು ಕೂಡ ನನ್ನ ಕೈಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕೂತಿರೋವಾಗ ಅಲ್ಲೇ ಇದ್ದಂತ ವಿರಾಜ್ ಕರ್ಸನ್ ದಾಸ್ಗೆ ನೀನ್ ಏನಕ್ಕೋಸ್ಕರ ಹೋರಾಡ್ಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಷ್ಟೋ ಜನ ಹೆಣ್ಮಕ್ಳಿಗೋಸ್ಕರ ನೀನು ಹೋರಾಡ್ಬೇಕು, ಹಾಗೇನೆ ಎಷ್ಟೋ ಜನ ಗಂಡಂದ್ರು ಅವ್ರ ಹೆಂಡ್ತಿದಿರ್ನ ಅವರೇ ಜೆ ಜೆ ಹತ್ರ ಕಳಿಸ್ತಾರೆ. ಹೇಳ್ಕೊಳಕ್ಕೂ ಆಗ್ದೇನೆ ಬಿಡೋದಕ್ಕೂ ಆಗ್ದೇನೆ ಎಷ್ಟೋ ಜನ ಹೆಣ್ಮಕ್ಳು ನರ್ಕ ಅನುಭವಿಸ್ತಾ ಇದ್ದಾರೆ, ಅವ್ರಿಗೋಸ್ಕರ ನೀನು ಹೋರಾಡ್ಬೇಕು. ಹಾಗೇನೆ ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗ ನಮ್ಮಮ್ಮನೇ ಜೆ ಜೆ ಹತ್ರ ಬಿಟ್ರು, ಕಷ್ಟಪಟ್ಟು ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದೆ. ಎಲ್ಲರೂ ಕೂಡ ವಿರಾಜ್ ಥರ ಇರೋದಿಲ್ಲ, ಕಿಶೋರಿ ಥರ ಹೆಣ್ಮಕ್ಳು ಕೂಡ ಇರ್ತಾರೆ, ಅವ್ರಿಗೋಸ್ಕರ ನೀನು ಹೋರಾಡ್ಬೇಕು ಅಂತ ಹೇಳ್ತಾ ಇರೋವಾಗ್ಲೇನೆ ಜೆ ಜೆ ಹೆಂಡತಿ ಕರ್ಸನ್ ದಾಸ್ನ ಮೀಟ್ ಮಾಡಬೇಕು ಅಂತಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಏನ್ ವಿಷಯ ಅಂತ ಮನೆಗೆ ಬಂದು ಕೇಳೋವಾಗ ನಿಮಗೆ ಬೇಕಾಗಿರೋ ಅಂಥ ಸಾಕ್ಷಿ ಈ ಅಡ್ರೆಸ್ಸಿಗೆ ಹೋದ್ರೆ ಸಿಗತ್ತೆ ಅಂತ ಹೇಳಿ ಅಡ್ರೆಸ್ ಕೊಡ್ತಾರೆ. ಈಗ ರಿವೀಲ್ ಆಗೋ ಅಂಥ ಟ್ವಿಸ್ಟ್ ಏನು ಅಂತಂದ್ರೆ ಆಲ್ರೆಡಿ ಸತ್ತೋಗಿದ್ದಾರೆ ಅಂತ ಅನ್ಕೊಂಡಂತ ಶ್ಯಾಮ್ಜಿ ಹಾಗೇನೆ ಜೆ ಜೆಯಿಂದ ಪ್ರೆಗ್ನೆಂಟ್ ಆದಂಥ ಲೀಲಾವತಿ ಇಬ್ರು ಕೂಡ ಬದುಕಿರ್ತಾರೆ. ಅವರಿಬ್ರು ಕೂಡ ಕಾಪಾಡಿದ್ದು ಬೇರೆ ಯಾರು ಅಲ್ಲ, ಜೆ ಜೆ ವೈಫೇ ಆಗಿರ್ತಾರೆ. ಹಾಗೇನೆ ಕರ್ಸನ್ ನಡೆದಿರೋಂಥ ಅಷ್ಟು ವಿಷಯನೂ ಕೂಡ ಇವರಿಬ್ಬರ ಹತ್ರ ಹೇಳಿ ನಾಳೆ ದಿವಸ ಕೋರ್ಟ್ನಲ್ಲಿ ಬಂದು ಸಾಕ್ಷಿ ಹೇಳಿದ್ರೆ ಜೆ ಜೆಗೆ ಶಿಕ್ಷೆ ಆಗುತ್ತೆ, ಅವ್ನು ಮಾಡ್ದಂಥ ತಪ್ಪಿಗೆ ಅಂತ ಹೇಳಿದ್ರಿಂದ ಇವರಿಬ್ರು ಕೂಡ ಸರಿ ಅಂತ ಒಪ್ಕೊಳ್ತಾರೆ.
ಹಾಗೆಯೇ ಜೆ ಜೆ ಕಣ್ ತಪ್ಪಿಸಿ ಕೋರ್ಟಿಗೆ ಹೋಗೋಕ್ಕೋಸ್ಕರ ಅವರಿಬ್ಬರನ್ನು ಕೂಡ ಕಷ್ಟಪಟ್ಟು ಒಂದು ಗಾಡಿನಲ್ಲಿ ಸಾಗಿಸ್ತಾರೆ. ಹಾಗೆ next day morning J J ಹತ್ರ ಬಂದಂಥ ಕರ್ಸನ್ ಹೇಗಿದ್ರು ಈಗ ಸಾಕ್ಷಿಗಿದ್ದಾರಲ್ಲ ಅಂತ ತುಂಬಾ ಧೈರ್ಯವಾಗಿ ಮಾತಾಡ್ತಾ ಇರೋವಾಗ ಜೆ ಜೆ ಕರ್ಸನನ್ನ ನೋಡಿ ನನ್ನ ಕೇಸ್ ವಾಪಸ್ ತಗೊಳ್ಬೇಕು ಅಂತಂದ್ರೆ ನೀನ್ ನನ್ನ ಹತ್ರ ಕ್ಷಮಾಪಣೆ ಕೇಳಿದ್ರೆ ನನ್ನ ಕೇಸ್ನ ವಾಪಸ್ ತಗೊಳ್ತೀನಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಕರ್ಸನ ಕೇಸ್ನ ವಾಪಸ್ ತಗೊಳ್ಳೋಂಥ ಮಾತೇ ಇಲ್ಲ ಅಂತ ಹೇಳೋವಾಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ ಆಲ್ರೆಡಿ ಲೀಲಾವತಿ ಅಣ್ಣ ಶ್ಯಾಮ್ಜಿನ ಸಾಯಿಸಿ ಲೀಲಾವತಿನೂ ಕೂಡ ಗಿರಿಧರ್ಗೆ ಕೊಟ್ಟು ಮದುವೆ ಮಾಡಿರ್ತಾನೆ. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ನೀನೀಗ ಮಾಡ್ತಾ ಇರೋವಂಥ ಕೇಸ್ನಲ್ಲಿ ಲೀಲಾವತಿ ಸಾಕ್ಷಿ ಹೇಳೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈಗಂತೂ ಕರ್ಸನ್ ದಾಸ್ಗೆ ಏನು ಮಾಡಬೇಕು ಅನ್ನೋದು ತೋಚದೇ ಇರೋವಂಥ ಪರಿಸ್ಥಿತಿ ಆಗಿರತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಕೋರ್ಟ್ ಕೂಡ ಇರುತ್ತೆ. ಕೋರ್ಟ್ನಲ್ಲಿ ತುಂಬ ಜನ ಪ್ರಜೆಗಳು ಅಲ್ಲಿ ಕಾಯ್ತಾ ಇರ್ತಾರೆ. ಹಾಗೇನೆ ಅಲ್ಲಿಗೆ ಜೆ ಜೆ ಕೂಡ ತನ್ನ ರಥದಲ್ಲಿ ಬರ್ತಾರೆ. ಜೆ ಜೆ ಪಾದ ಕೆಳಗಡೆ ಸ್ಪರ್ಶ ಆಗದೆ ಇರೋ ರೀತಿ ಅಲ್ಲಿ ತುಂಬ ಜನರು ಜೆ ಜೆ ಕಾಲಡಿ ಅವ್ರ ಕೈಗಳನ್ನ ಇಡ್ತಾರೆ. ಅದೆಲ್ಲದನ್ನು ಕೂಡ ತುಣ್ಕೊಂಡೆ ಜೆ ಜೆ ಕೋರ್ಟಿಗೆ ಬರ್ತಾರೆ. ಹಾಗೇನೆ ಜೆ ಜೆ ತಾನು MAHARAJA ಆಗಿರೋದ್ರಿಂದ ತಾನು ತನ್ ತರೋ ಅಂತ ಚೇರ್ ಮೇಲೆ ಕೂತ್ಕೊಳ್ತೀನಿ ಅಂತ ಹೇಳಿ ಅವ್ರದ್ದೇ ಆದಂಥ ಒಂದು ಕುರ್ಚಿನೂ ಕೂಡ ತಗೊಂಡು ಬಂದಿರ್ತಾರೆ. ಹಾಗೇನೆ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಕರ್ಸನ್ ಪರ ವಾದ ಮಾಡ್ತಾ ಇದ್ದಂಥ ಲಾಯರ್ ಜೆ ಜೆ ವಿರುದ್ಧ ಆಗಿರುವಂಥ ಡಾಕ್ಟರ್ ಬಾಬು ಅನ್ನೋರ್ನ ಕರೆಸಿ ವಿಚಾರಣೆ ಮಾಡೋವಾಗ ಬಾಬು ಹೇಳೋದೇನು ಅಂತಂದ್ರೆ, ನಾನು ಜೆ ಜೆಗೆ ತುಂಬ ಸಲ ವೈದ್ಯ ಮಾಡಿದ್ದೀನಿ, ಅವ್ರಿಗೆ ಸುಖ ವ್ಯಾಧಿ ಇದೆ, ಅಂದರೆ ಅದನ್ನು ಸಿಪ್ಲೀಸ್ ಅಂತ ಕೂಡ ಕರೀತಾರೆ. ಈ ವ್ಯಾಧಿ ಬರೋದಕ್ಕೆ ಮುಖ್ಯವಾದ ಕಾರಣ ಜಾಸ್ತಿ ಜನ ಹೆಣ್ಮಕ್ಳ ಜೊತೆಗೆ ಸಂಬಂಧ ಇಟ್ಕೊಂಡಿದ್ರೆ ಇಂಥ ಒಂದು ವ್ಯಾಧಿ ಬರುತ್ತೆ. ಹಾಗೇನೆ ಜೆ ಜೆನೇ ತುಂಬ ಸಲ ಅಬಾರ್ಷನ್ ಟ್ಯಾಬ್ಲೆಟ್ಸ್ನು ಕೂಡ ನನ್ನ ಹತ್ರ ಇಸ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಕೆಲವೊಂದು ಹೆಣ್ಮಕ್ಳುಗಳನ್ನ ನನ್ನ ಹತ್ರ ಅಬಾರ್ಷನ್ಗೂ ಕೂಡ ಕಳಿಸಿದ್ದಾರೆ. ನಾನು ಆಗಲ್ಲ ಅಂತ ಹೇಳಿದಾಗ ಜೆ ಜೆ ಹಾಗೆ ನನ್ನ ಮಧ್ಯೆ ಜಗಳ ನಡೆದಿತ್ತು ಅಂತ ಹೇಳ್ತಾರೆ. ಹಾಗೆ ಜೆ ಜೆ ಪರ ಮಾತಾಡ್ತಾ ಇದ್ದಂಥ ಲಾಯರ್ ಅವ್ರಿಗೆ ಈ ರೀತಿ ಒಂದು ಸುಖವ್ಯಾಧಿ ಇದೆ ಅನ್ನೋದನ್ನ ನೀವು ಟೆಸ್ಟ್ ಮಾಡಿ ಕಂಡಿಡಿದ್ರ ಅಂತ ಕೇಳೋವಾಗ ಡಾಕ್ಟರ್ ಬಾಬು ಏನು ಕೂಡ ಮಾತಾಡೋದಿಲ್ಲ. ಹಾಗೇನೆ ನಿಮ್ಮ ಹತ್ರ ಬಂದಂಥ ಹೆಣ್ಮಕ್ಳುಗಳು ಜೆ ಜೆಯಿಂದನೇ ಪ್ರೆಗ್ನೆಂಟ್ ಆಗಿದ್ದೀವಿ ಅಂತ ಹೇಳಿದ್ರ ಅಂತ ಕೇಳಿದಾಗ್ಲೂ ಕೂಡ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಗಿರಿಧರ್ನ ಕರೆಸಿ ವಿಚಾರಣೆ ಮಾಡುವಾಗ ಲೀಲಾವತಿಗೂ ಹಾಗೂ ನನಗೂ ತುಂಬ ದಿವಸದ ಮುಂಚೆನೆ ಮದುವೆ ಆಗಿತ್ತು, ಲೀಲಾವತಿ ಹೊಟ್ಟೆನಲ್ಲಿ ಬೆಳೀತಾ ಇರೋ ಮಗು ನಂದೇ ಅಂತ ಹೇಳ್ತಾರೆ. ಇದ್ಯಾವುದನ್ನು ಕೂಡ ನಮ್ಮದೇ ಇದ್ದಾಗ ಅಲ್ಲೇ ಇದ್ದಂಥ ಜೆ ಜೆ ಆಚೆ ಕಡೆ ಇರೋ ಅಂತ ನನ್ನ ಭಕ್ತಾದಿಗಳಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಒಳಗಡೆ ಬಂದು ರಕ್ತ ಹೋಕುಳಿ ಆಡ್ಬಿಡ್ತಾರೆ ಅಂತ ಹೇಳ್ತಾರೆ. ಬೇರೆ ದಾರಿ ಇಲ್ದಾನೆ ಗಿರಿಧರ್ ಹೇಳ್ದಂಥ ಮಾತನ್ನ ಎಲ್ಲರೂ ಕೂಡ ನಂಬ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಕರ್ಸನನ್ನ ವಿಚಾರಣೆ ಮಾಡೋದಕ್ಕೆ ಕರೀತಾರೆ. ಹಾಗೇನೆ ಚರಣ ಸೇವೆ ಅಂದ್ರೆ ಏನು ಅಂತ ಕೇಳೋವಾಗ ಜೆ ಜೆ ಪ್ರಕಾರ ಚರಣ ಸೇವೆ ಅಂತಂದ್ರೆ ಪರಸ್ತ್ರೀಗಳ ಜೊತೆಗೆ ಸಂಭೋಗ ಮಾಡೋದೇ ಚರಣ ಸೇವೆ ಅಂತ ಹೇಳ್ತಾರೆ. ಹಾಗೆ ನೀವ್ ಯಾವತ್ತಾದ್ರೂ ಚರಣ ಸೇವೆನ ನೋಡಿದ್ರ ಅಂತ ಕೇಳೋವಾಗ ಹೌದು, ನಾನು ಮದ್ವೆ ಆಗ್ಬೇಕು ಅಂತಿರೋ ಹುಡುಗಿ ಚರಣ ಸೇವೆಗೆ ಅಂತ ಹೋದಾಗ ನಾನು ಕೂಡ ನೋಡಿದೆ. ಆ ರೀತಿ ಚರಣ ಸೇವೆ ಮಾಡ್ತಾ ಇರೋದನ್ನ ತುಂಬ ಜನ ಭಕ್ತಾದಿಗಳು ದುಡ್ಡು ಕೊಟ್ಟು ನೋಡ್ತಾರೆ. ಇದು ಯಾವ ಸಂಪ್ರದಾಯದಲ್ಲಿ ಈ ರೀತಿ ಚರಣ ಸೇವೆ ಇರುತ್ತೆ ಅಂತ ಬರ್ದಿದ್ದಾರೆ ಅಂತ ಕೇಳ್ತಾರೆ. ಹಾಗೇನೆ ಯಾರು ಕೂಡ ಸಾಕ್ಷಿ ಹೇಳೋದಕ್ಕಿಲ್ವಲ್ಲ ಅಂತ ಯೋಚಿಸ್ತಾ ಇರೋವಾಗ್ಲೇನೆ ಕರ್ಸನ್ ದಾಸ್ನ ದೊಡ್ಡಮ್ಮ ಧೈರ್ಯ ಮಾಡಿ ಬಂದು ಜೆ ಜೆ ವಿರುದ್ಧ ಸಾಕ್ಷಿ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಜೆ ಜೆಯಿಂದ ಯಾರಿಗೆಲ್ಲ ಅನ್ಯಾಯ ಆಗಿದೆಯೋ ಅವರೆಲ್ಲರೂ ಕೂಡ ಬಂದು ಸಾಕ್ಷಿ ಹೇಳ್ತಾರೆ. ಇದರಿಂದ ಜೆ ಜೆ ಮಾಡಿದ್ದು ತಪ್ಪು ಅಂತ ಕೋರ್ಟು ಡಿಸೈಡ್ ಮಾಡ್ಕೊಳ್ಳುತ್ತೆ. ಹಾಗೇನೆ ಕೋರ್ಟಿಂದ ಜೆ ಜೆ ಆಚೆ ಬರುವಾಗ ಒಳಗಡೆ ಹೋಗುವಾಗ ಇದ್ದಂಥ ಮರ್ಯಾದೆ ಯಾರೂ ಕೂಡ ಕೊಡೋದಿಲ್ಲ. ಹಾಗೆ ಜೆ ಜೆ ಆಚೆ ಹೋಗುವಾಗ ಯಾರೂ ಕೂಡ ಕೈನೂ ಕೂಡ ಚಾಚೋದಿಲ್ಲ. ಫೈನಲಿ ಜೆ ಜೆ ಅಲ್ಲಿಂದ ಒಬ್ಬಂಟಿಯಾಗಿ ಹೊರಟೋಗ್ತಾರೆ. ಕೊನೆಗೂ ಕರ್ಸನಿಂದ ಜೆ ಜೆ ಮಾಡ್ತಿದ್ದಂಥ ಅನ್ಯಾಯಕ್ಕೆ ಫುಲ್ ಸ್ಟಾಪ್ ಸಿಕ್ತು. ಹಾಗೆ ಅಲ್ಲೇ ಇದ್ದಂಥ ಕಿಶೋರಿ ತಂಗಿ ದೇವಿ ಇಷ್ಟು ದಿವಸನೂ ಕೂಡ ತನ್ನ ಅಕ್ಕನ ಕ್ಷಮಿಸಲಿ ಅಂತ ಹೇಳಿ ಕಟ್ಟಂಥ ಗಂಟನ್ನ ಇವಾಗ ಕರ್ಸನ್ ಎದುರುಗಡೆನೆ ಬಿಚ್ತಾಳೆ. ಸೊ ಈ ರೀತಿಯ ಒಂದು ವ್ಯಕ್ತಿಯಿಂದ ಭಾರತದ ಸಂಪ್ರದಾಯ ಮೇಲೆ ಆಗ್ತಿದ್ದಂಥ ಧೋರಣೆನ ತಡೆದು ನಿಲ್ಲಿಸ್ತಾರೆ. ಮೂವಿ ಇಲ್ಲಿಗೆ ಮುಗಿಯುತ್ತೆ. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನೀವು ಇಲ್ಲಿವರೆಗೂ ಕೂಡ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಮೂವಿ ಎಕ್ಸ್ಪ್ಲನೇಷನ್ ಇಷ್ಟ ಆಗಿರುತ್ತೆ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಸಮಥಿಂಗ್ ಸ್ಪೆಷಲ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.